Welcome to Siddhashree G K channel. ಇವತ್ತಿನ ತರಗತಿಯಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೊಂದರ ಪೇಪರ್ ಟು ಕನ್ನಡ ಬೋಧನಾಶಾಸ್ತ್ರವನ್ನು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಅಂದರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕು ಗ್ರಾಮರ್ ಕ್ವಶನ್ಸನ್ನು ನಾಲ್ಕು ಐದು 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 ಕ್ವಶನ್ಸ್ ಈ ಒಂದು ಗ್ರಾಮರ್ ಮೇಲೆ ಕೇಳಿದ್ದಾರೆ. ಉಳಿದೆಲ್ಲ ಅಂಶಗಳು ಬೋಧನಾಶಾಸ್ತ್ರ ಮತ್ತು ಪ್ಯಾರಾಗ್ರಾಫ್ ಮತ್ತು ಪದ್ಯದ ಮೇಲೆ ಕೇಳಿರುವ ಪ್ರಶ್ನೆಗಳಾಗಿವೆ. ಮೊದಲನೇ ಪ್ರಶ್ನೆ ಬಂದು ಚರಚರನೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಅಂದರೆ ಚರಚರನೆ, ಇಲ್ಲಿ ಎರಡು ಪದಗಳು ಕಂಟಿನ್ಯೂವಸ್ ಆಗಿ ಬಂದಾಗ ನಾವು ಏನಂತ ಕರಿತೀವಿ? ದ್ವಿರುಕ್ತಿ ಅಂತ ಕರಿತೀವಿ. ಆದರೆ ಇಲ್ಲಿ ಇದು ಚರಚರನೆ ಎಂಬುದು ದ್ವಿರುಕ್ತಿ ಆಗಂಗಿಲ್ಲ. ಸೊ ನುಡಿಗಟ್ಟೂ ಆಗಂಗಿಲ್ಲ, ಜೋಡಿ ಪದ ಭೀ ಆಗಂಗಿಲ್ಲ. ಸೊ ಇದು ಬಂದ್ಬಿಟ್ಟು ಅನುಕರಣವಯ ಆಗ್ತದೆ. ಸೊ ಯಾಕಂತಂದರೆ ಇಲ್ಲಿ ಚರಚರನೆ ಎಂಬುದು ಒಂದು ಇದು ಅನುಕರಣವಯ. ಯಾಕಿದು ಅನುಕರಣವಯ ಆಗ್ತದಂತಂದರೆ ಇದು ಒಂದು ಕ್ರಿಯೆಯನ್ನು ಅನುಕರಣೆ ಮಾಡ್ತದೆ. ಸೊ ಹಾಗಾಗಿ ಇದಕ್ಕೆ ನಾವು ಯಾವ ಒಂದು ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಹೇಳಿದ್ರೆ ಅನುಕರಣವಯಕ್ಕೆ ಇದು ಸೇರಿದೆ ಅಂತಲೇ ಹೇಳ್ಬೋದು. ಸೆಕೆಂಡ್ ಬಂದ್ಬಿಟ್ಟು ಮೇಲೊಂದು ಈ ಈ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೇಲೊಂದು, ಸೊ ಇದನ್ನು ಮೇಲೊಂದು ಬಿಡಿಸಿ ಬರೆದಾಗ ಮೇಲೆ ಪ್ಲಸ್ ಒಂದು, ಮೇಲೊಂದು. ಇಲ್ಲಿ ನೋಡ್ರಿ, ಮೇಲೆ ಅಂದರೆ ಉತ್ ಪೂರ್ವ ಪದದ ಕೊನೆಯ ಅಕ್ಷರ ಮೇಲೆ. ಇಲ್ಲಿ ಯಾವ ಕ ಆಕಾರ ಆಗ್ತದ? ಇದು ಎ ಆಗಿದ್ದು ಉತ್ತರ ಪದದ ಕೊನೆಯ ಅಕ್ಷರ ಒಂದು. ಸೊ ಇದು ಎ ಮತ್ತು ಉ ಇವೆರಡು ಹೋಗಿ ಏನಾಗ್ತದ? ಓ ಆಗಿ ಕನ್ವರ್ಟ್ ಆಗ್ತದೆ. ಸೊ ಅಂದರೆ ಉ ಲೋಪ ಆಗೋದ್ರಿಂದ ಇದಕ್ಕೆ ನಾವು ಯಾವ ಸಂಧಿ ಅಂತ ಕರಿತೀವಿ ಅಂದರೆ ಲೋಪ ಸಂಧಿ ಅಂತ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ಸ್ ಬಂದುಬಿಟ್ಟು ಎರಡನೇದು ಸರಿಯಾದ ಉತ್ತರ. ಥರ್ಡ್ ಒನ್ ನೋಡ್ರಿ, ಇಷ್ಟು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಏನು ಕೊಟ್ಟರೆ ಇಲ್ಲಿ? ಇಷ್ಟು. ಸೊ ಇಲ್ಲಿ ದಿಗ್ವಾಚಕ, ಗುಣವಾಚಕ, ಪರಿಮಾಣವಾಚಕ ಮತ್ತು ಸಂಖ್ಯಾವಾಚಕ. ಇಷ್ಟು ಎಂಬುದು ಯಾವ ಒಂದು ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತಂತಂದರೆ ಇದು ಒಂದು ಗುಣ ಅಂತ ಆಗಂಗಿಲ್ಲ, ಸಂಖ್ಯೆನೂ ಆಗಂಗಿಲ್ಲ. ಸೊ ಇದು ಬಂದ್ಬಿಟ್ಟು ಪರಿಣಾಮವಾಚಕ ಆಗ್ತದೆ. ಸೊ ಯಾಕಂದರೆ ಪರಿಮಾಣವಾಚಕ ಏನೇನು ಸೂಚಿಸ್ತದ? ಇಷ್ಟು, ಅಷ್ಟು ಇದನ್ನು ಸೂಚಿಸ್ತದ. ಸೊ ಸಂಖ್ಯಾವಾಚಕ ಅಂತ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸಂಖ್ಯೆ ಅಂದರೆ ಅಲ್ಲಿ ಕೊಟ್ಟಿರ್ತಾರೆ ಆಲ್ರೆಡಿ ಒಂದು, ಎರಡು ಈ ರೀತಿಯಾಗಿ. ಸೊ ಹಾಗಾಗಿ ಇಷ್ಟು, ಅಷ್ಟು ಹಂಗೆ ಬಂತಂದರೆ ಕಂಪಲ್ಸರಿಯಾಗಿ ಇದು ಏನಿರ್ತದ? ಪರಿಮಾಣ ವಾಚಕ ಆಗಿರ್ತದೆ ಅಂತ ಹೇಳ್ಬೋದು. ಫೋರ್ತ್ ಒನ್ ನೋಡ್ರಿ, ಕವಿಯ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳು. ಸೊ ಹಿಂದೆಲ್ಲ ಹೊಸಗನ್ ಅಂದರೆ ಕೆಲವು ಇಲ್ಲಿವರೆಗೆ ಕೇಳಿರುವುದು ವಿಭಕ್ತಿ ಪ್ರತ್ಯಯ ಹೊಸಗನ್ನಡದ ಮೇಲೇ ಕೇಳಿದರು. ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಹಳೆಗನ್ನಡದ ಮೇಲೂ ಸಹ ಈ ಒಂದು ವಿಭಕ್ತಿ ಪ್ರತ್ಯಯ ಟೂ ಮಾರ್ಕ್ಸಿನಲ್ಲಿ ಕೇಳಿದ್ದಾರೆ. ಸೊ ಹಾಗಾಗಿ ಹಳೆಗನ್ನಡ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಎರಡೂ ಸಹ ನಾವು ನೋಡ್ಕೋಬೇಕು. ಸೊ ನಾ ಆ ತರಗತಿ ಕೂಡ ಮಾಡೀನಿ. ಸೊ ನಿಮ್ಗೆ ಇಷ್ಟ ಇದ್ದರೆ ಹೋಗಿ ಆ ಒಂದು ಚಾ ವಿಡಿಯೋ ಸಹ ನೀವು ನೋಡ್ಬೋದು. ಸೊ ಇಲ್ಲಿ ಕವಿಯ ಪದದಲ್ಲಿರುವ ವಿಭಕ್ತಿ, ಕವಿಯ ಅ ಕೊನೆಯ ಪದ ಏನು ಬಂತು ಅಂದರೆ ಅ ಬಂತು. ಸೊ ಹಾಗಾಗಿ ಅ ಇತ್ತಂದರೆ ಏನು ಬರ್ತದ? ಷಷ್ಠಿ ಬರ್ತದೆ. ಯಾವಾಗ ಬರ್ತದ? ಷಷ್ಠಿ ಬರ್ತದೆ. ಸೊ ಹಾಗಾಗಿ ಉತ್ತರ ಬಂದ್ಬಿಟ್ಟು ಓ ಅ ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತಲೇ ಹೇಳ್ಬೋದು. ಸೊ ವಿಭಕ್ತಿ ಪ್ರತ್ಯಯ ನಿಮ್ಗೆ ಎಲ್ರಿಗೂ ಗೊತ್ತೇ ಇರ್ತವ. ಫಿಫ್ತ್ಲಿಂದ ಭಾಷಾ ಬೋಧನಾ ಶಾಸ್ತ್ರ ಸ್ಟಾರ್ಟ್ ಆಯ್ತು. ಇಲ್ಲಿ ನೋಡಿ, ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯಕವಾಗಿ ಬಳಸಬೇಕಾದ ನಿಯಮ. ಸೊ ಇದು ಇದ್ರ ನಿಯಮಗಳು ಸಹ ನಾನು ಕ್ಲಾಸ್ ಮಾಡಿದ್ದೀನಿ. ಎಲ್ಲ ಸಹ ನೀವು ಹೋಗಿ ಒಂದು ನಮ್ಮ ಒಂದು ಚಾನಲನ್ನು ವಿಸಿಟ್ ಮಾಡಿ ಇವೆಲ್ಲ ಕ್ಲಾಸ್ಗಳು ನಿಮ್ಗೆ ಸಿಗ್ತಾವಂತಲೇ ಹೇಳ್ಬೋದು. ಸೊ ಇಲ್ಲಿ ಭಾಷಾ ಬೋಧನೆಯು ಕಲಿಕೆ ಎಲ್ಲಿಂದ ಎಲ್ಲಿ ಎಲ್ಲಿಗೆ ಹೋಗಿ ಮುಟ್ತದಂತ ಹೇಳೋದಾದರೆ, ಇಲ್ಲಿ ಅನುಕರಣ ನಿಯಮದಿಂದ ಪ್ರಾರಂಭವಾಗಿ ಅಭ್ಯಾಸದಲ್ಲಿ ಏನಾಗ್ತದೆ, ಕಲಿಕೆ ಬಲಗೊಳ್ತದಂತಲೇ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಂದ್ಬಿಟ್ಟು ಬಿ ಒನ್ನು ಇದಕ್ಕೆ ಸರಿಯಾದ ಉತ್ತರ. ಸಿಕ್ಸ್ತ್ ಒನ್ನು ಸಾಕ್ರೆಟಿಸ್ ಮೆಥಡ್ ಮೇಲೂ ನಾ ಕ್ಲಾಸ್ ಮಾಡೀನಿ. ಸಾಕ್ರೆಟ್ ಪದ್ಧತಿ ಎಂದು ಹೆಸರಾಗಿರುವ ಪದ್ಧತಿ ಅನ್ವೇಷಣಾ, ನಿಗಮನ, ಸ್ವಯಂ ಬೋಧಿನಿ, ಪ್ರಶ್ನೋತ್ತರ. ಸೊ ಸಾಕ್ರೆಟಿಸ್ ಪದ್ಧತಿಗೆ ಇರುವ ಇನ್ನೊಂದು ಹೆಸರೇನೆಂದರೆ ಪ್ರಶ್ನೋತ್ತರ ಪದ್ಧತಿ. ಸೆವೆಂತ್ ಒನ್ ನೋಡ್ರಿ, ಇವುಗಳಲ್ಲಿ ಭಾಷಾ ಆಟಗಳಿಗೆ ಹೊರತಾದದ್ದು. ಅಂದರೆ ಈಗ ನಾವು ಕೆಲವೊಂದು ಭಾಷಾ ತರಗತಿಯಲ್ಲೂ ಕೂಡ ಕೆಲವೊಂದು ಆಟಗಳನ್ನು ಆಡಿಸ್ಕೊತಾ ಮಕ್ಕಳಿಗೆ ಭಾಷೆಯನ್ನು ನಾವು ಕಲಿಸ್ತೀವಿ. ಸೊ ಇದರಲ್ಲಿ ಯಾವ್ಯಾವ ಭಾಷಾ ಆಟಗಳವ, ಪದಬಂಧ ಎಂಬುದು ಒಂದು ಭಾಷೆಗೆ ಸಂಬಂಧಿಸಿದೆ, ಅಂತ್ಯಾಕ್ಷರಿ ಕೂಡ, ಮತ್ತು ಒಗಟು ಬಿಡಿಸುವುದು. ಸೊ ಇವುಗಳಲ್ಲಿ ಯಾವ್ದು ಭಾಷೆ ಆಟಕ್ಕೆ, ಚರ್ಚೆ ಸ್ಪರ್ಧೆ, ಇದು ಏನಾದರೂ ಆಟಕ್ಕೆ ಸಂಬಂಧಿಸಿದೇನು ಚರ್ಚೆ ಎಂಬುದು ಇಲ್ಲ. ಸೊ ಹಾಗಾಗಿ ಆಪ್ಷನ್ಸ್ ಬಂದ್ಬಿಟ್ಟು ಎ ಇಲ್ಲಿ ಸರಿಯಾದ ಉತ್ತರ. ಇದು ಭಾಷಾ ಆಟಗಳಿಗೆ ಸಂಬಂಧಿಸಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದ ಕ್ರಮ. ಈಗ ನಾವು ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ಓದು ಮತ್ತು ಬರಹ ಯಾವುದರ ಮೂಲಕ ಕಲಿಸ್ತೀವಿ ಅಂತಂದರೆ ಆನ್ಸರ್ಸ್ ಬಂದ್ಬಿಟ್ಟು ಇದ್ರ ಮೇಲೆ ಟೂ ಟೈಮ್ಸ್ ಕೇಳಿದ್ದಾರೆ ನೋಡ್ರಿ ಕ್ವಶನ್ಸು. ಅನುಕರಣೆಯಿಂದ ಪ್ರಾರಂಭವಾಗಿ ಎಲ್ಲಿ ಬಲಗೊಳ್ತದ? ಅಭ್ಯಾಸದಲ್ಲಿ ಬಲಗೊಳ್ತದೆ. ಸೊ ಹಾಗಾಗಿ ಉತ್ತರ ಬಂದ್ಬಿಟ್ಟು ಅನುಕರಣದಿಂದ ಅಭ್ಯಾಸ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಸಾಧನ. ಸೊ ಅಕ್ಷರ ಭೀ ಕಲಿಸ್ಬೇಕು ಮತ್ತು ಪದಗಳು ಭೀ ಕಲಿಸ್ಬೇಕು. ಇದರಲ್ಲಿ ಇದರಲ್ಲಿ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆಗ್ತದೆ ಅಂತಂದರೆ ಆಪ್ಷನ್ಸ್ ಬಂದುಬಿಟ್ಟು ಫೋರ್ತ್ ಒನ್ ಕಾಪಿ ಪುಸ್ತಕ ಅಭ್ಯಾಸ. ಸೊ ಈ ಒಂದು ಕಾಪಿ ಪುಸ್ತಕ ಅಭ್ಯಾಸ ಮಾಡಿಸೋದ್ರಿಂದ ಅಂದರೆ ಏನೋ ಬರೆಸ್ತೀವಲ್ಲ ಶುದ್ಧ ಬರಹ ಅಂತೇಳಿ, ಅದರಿಂದ ಏನಾಗ್ತದೆ ಮಕ್ಕಳಲ್ಲಿ ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಯಾವುದಂದರೆ ಕಾಪಿ ಪುಸ್ತಕ ಅಭ್ಯಾಸದಿಂದ ಅವ್ರ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಆಗ್ತಾವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸೂಕ್ಷ್ಮ ವಾಚನ ಅಂದರೆ ಸ್ಕ್ಯಾನಿಂಗ್. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಸ್ಕ್ಯಾನಿಂಗ್ ಅಂತ ಹೇಳ್ತಾರೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡು ಬೋಧನಾ ಶಾಸ್ತ್ರಗಳು ಶಾಸ್ತ್ರ ಎರಡು ಏನಿರ್ತವೆ ಸ್ವಲ್ಪ ಸೇಮೇ ಇರ್ತವೆ. ಸೊ ಒಂದು ಓದು ಒಂದಕ್ಕೂ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಸೂಕ್ಷ್ಮ ವಾಚನ ಅಂದ್ರೆ ಸ್ಕ್ಯಾನಿಂಗ್ ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಬಂದುಬಿಟ್ಟು ಅಂದರೆ ಏನನ್ನು ಸ್ಕ್ಯಾನ್ ಮಾಡ್ತೀವಿ ಮೇನಾಗಿ ನಾವು ಯಾವುದಾದ್ರೊಂದು ನಿರ್ದಿಷ್ಟ ಮಾಹಿತಿ ಮತ್ತು ನಿರ್ದಿಷ್ಟ ಅಂಶವನ್ನು ನಾವು ಆ ಒಂದು ಕ್ವಶನ್ಗೆ ಉತ್ತರವನ್ನು ಹುಡುಕ್ತೀವಲ್ಲ, ಸೊ ಅದು ಬಂದುಬಿಟ್ಟು ನಿರ್ದಿಷ್ಟ ಮಾಹಿತಿ ಮತ್ತು ಅಂಶವನ್ನು ಅನ್ವಯಿಸಲು ಓದುವುದು ಒಂದು ಸೂಕ್ಷ್ಮ ವಾಚನ ಅಂತಲೇ ಹೇಳ್ಬೋದು. ಹನ್ನೊಂದನೇ ನೋಡ್ರಿ, ಉತ್ತಮ ಮಾತುಗಾರಿಕೆ ಕೌಶಲ್ಯ ಬೆಳೆಸುವ ಚಟುವಟಿಕೆ. ಈ ಈ ನಾಲ್ಕರಲ್ಲಿ ಯಾವುದರಿಂದ ನಮ್ಮ ಮಾತುಗಾರಿಕೆ ಕೌಶಲ್ಯ ಹೆಚ್ಚಾಗ್ತದಂತಂದರೆ ಆಪ್ಷನ್ಸ್ ಬಂದುಬಿಟ್ಟು ಕಾಪಿ ಪುಸ್ತಕ, ಪಾತ್ರಾಭಿನಯ, ದಿನಪತ್ರಿಕೆಗಳ ಸಂಗ್ರಹ, ವ್ಯಾಕರಣ ನಿಯಮಗಳ ಕಂಠಪಾಠ. ಸೊ ಇಲ್ಲಿ ಕಂಠಪಾಠರ ಆಗಂಗಿಲ್ಲ, ದಿನಪತ್ರಿಕೆಯ ಸಂಗ್ರಹ ಮಾಡೋದ್ರಿಂದನೂ ಆಗಲ್ಲ. ಯಾವಾಗ ನಾವು ಪಾತ್ರಾಭಿನಯ ಚಟುವಟಿಕೆ ಮಾಡ್ತೀವಲ್ಲ, ಸೊ ಆವಾಗ ಏನಾಗ್ತದಂದರೆ ನಮ್ಮ ಮಾತುಗಾರಿಕೆ ಕೌಶಲ್ಯ ಇಂಪ್ರೂವ್ಮೆಂಟ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಈ ಒಂದು ನಾಲ್ಕರಲ್ಲಿ ಗದ್ಯ ಯಾವುದರಿಂದ ಗದ್ಯ ಬೋಧನೆಯ ಮುಖ್ಯ ಉದ್ದೇಶ ಆಗಿರ್ತದೆ? ಸೊ ಇಲ್ಲಿ ಫಸ್ಟ್ ನಾವು ಎಲಿಮಿನೇಷನ್ ಮಾಡಮಿ. ಗಾಯನ ಅಂತ ಬಂದಂತಂದ್ರೆ ಇದು ಅಲ್ಲೇ ಅಲ್ಲ, ಯಾಕಂದ್ರೆ ಇಲ್ಲಿ ಗಾಯನ ಏನು ಕೊಟ್ರೆ ಗದ್ಯ ಕೊಟ್ರೆ. ಫಸ್ಟ್ ಎಲಿಮಿನೇಷನ್ ಮಾಡಮ್ ಬರ್ರಿ. ಆನಂದ ಸೌಂದರ್ಯ ಪ್ರಜ್ಞೆ ಎಲ್ಲಾಗ್ತದ? ಗಾ ಕವನದಲ್ಲಿ ಆಗ್ತದೆ, ಇದು ಸಹ ಆಗಂಗಿಲ್ಲ. ಸೊ ನಾವು ನೋಡಬೇಕಿದ್ದಿದ್ದು ಫಸ್ಟ್ ಮತ್ತು ಲಾಸ್ಟ್. ಗದ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಠಪಾಠ ಮಾಡಿಸ್ಬೇಕಂತ ಬಂದಾಗ ಇದು ಕೂಡ ಆಗಂಗಿಲ್ಲ. ಸೊ ಹಾಗಾಗಿ ಉತ್ತರ ಬಂದ್ಬಿಟ್ಟು ಒಂದನೇದಾಗ್ತದೆ. ಏನು ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು ಯಾವುದು? ಇದೊಂದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ನೆಕ್ಸ್ಟ್ ಬಂದ್ಬಿಟ್ಟು ಗಮಕ ಕಲೆ ಎಂಬುದು. ಈ ಒಂದು ಗಮಕ ಕಲೆ ಮೇಲೂ ನಾನು ಮಾಡಿದ್ನಿ ಕ್ಲಾಸು, ಹೋಗಿ ಒಂದ್ಸರಿ ನೋಡಿ. ಪದ್ಯದ ರೂಪಾಂತರ, ಕಾವ್ಯದ ಗಾಯನ, ಪದ್ಯದ ವಿಮರ್ಶೆ, ಕವಿಯ ಸ್ಫೂರ್ತಿ. ಇದು ಒಂದು ಗಮಕ ಕಲೆ ಅನ್ನೋದು ಒಂದು ಕಾವ್ಯಕ್ಕೆ ರಿಲೇಟೆಡ್ ಆಗಿರ್ತದೆ. ಸೊ ಹಾಗಾಗಿ ಇದು ಒಂದು ಆಪ್ಷನ್ಸ್ ಬಂದ್ಬಿಟ್ಟು ತ್ರೀ ಸಿ ಒನ್ ಕರೆಕ್ಟ್ ಆಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾದ ಕ್ರಮ. ಸೊ ಪರಿಹಾರ ಬೋಧನೆ ನಾವು ಯಾಕೆ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತೇ ಇರ್ತದೆ. ಯಾಕಂದರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ನಾವು ಪರಿಹಾರ ಬೋಧನೆ ಮಾಡ್ತೀವಿ. ಸೊ ಇದರಲ್ಲಿ ಏನು ಅಳವಡಿಸಬೇಕಾದ ಕ್ರಮ? ನಿಯಂತ್ರಿತ ಅಭ್ಯಾಸ ಮೂಡಿಸ್ಬೇಕಾ, ಅಥವಾ ಪಾಠಗಳನ್ನು ಕೇವಲ ಬೋಧನೆ ಮಾಡಬೇಕಾ, ಅಥವಾ ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವ ದೋಷ ನಿವಾರಣೆ ಮಾಡಬೇಕಾ, ಅಥವಾ ವಿದ್ಯಾರ್ಥಿಗಳು ತಾವೇ ಅಭ್ಯಾಸ ಮಾಡಲು ಮಾರ್ಗದರ್ಶನ ಕೊಡ್ತೀರಾ? ಯಾವುದಾಗ್ತದೆ ಅಂತಂದರೆ ಉತ್ತರ ಬಂದುಬಿಟ್ಟು ಸಿ ಒನ್. ಅಂದರೆ ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವ ದೋಷನ ನಿವಾರಣೆ ಮಾಡೋದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಪರಿಹಾರ ಬೋಧನೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ನೀಲನಕ್ಷೆಯಿಂದ ಆಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಹೇಳ್ತೀನಿ. ಸೊ ಈ ಒಂದು ತರಗತಿ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಈ ತರಗತಿಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.